ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವಥ್ ಮಿತ್ರ. ಚಿನ್ನಸ್ವಾಮಿ ಸ್ಟೇಡಿಯಂ ಗೇಟ್ಗಳು ಬಲಿಪೀಠವಾಗಿ ನಿನ್ನೆ ಬಲಿಪೀಠವಾಗಿದೆ. ಗೇಟ್ ನಂಬರ್ ಏಳು ಮತ್ತೆ ಎಂಟು ಹಾಗೂ ಇಪ್ಪತ್ತೊಂದು ನಿರೀಕ್ಷೆಗೂ ಮೀರಿದಂತ ಜನ, ನಿರೀಕ್ಷೆಗೂ ಮೀರಿದಂತ ಜನ, ಜನರ ಬಲಿ ಪಡೆದಂತಹ ಗೇಟ್ಗಳಿಂದ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್ ಮಾಡಿರೋದು. ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಕಾಲ್ತುಳಿತದಲ್ಲಿ ಹನ್ನೊಂದು ಸಾವನ್ನಪ್ಪು. ರಿಪಬ್ಲಿಕ್ ಕನ್ನಡದಲ್ಲಿ ಸದ್ಯದ ಪರಿಸ್ಥಿತಿಯ ಅನಾವರಣ. ಯಾವ್ಯಾವ ಗೇಟ್ಗಳು ಈ ಜನರ ಬಲಿ ಪಡೆದು ಅಲ್ಲಿಂದಲೇ ಗ್ರೌಂಡ್ ರಿಪೋರ್ಟ್ ಅನ್ನು ಮಾಡ್ತಾ ಇರೋದು Republic Kannada. ಇದು ಪ್ರತ್ಯಕ್ಷ ವರದಿದೆ, ನೋಡೋಣ.
ಬೆಂಗಳೂರಿನ ಸುಮಾರು ನಾಲ್ಕೈದು ದಶಕಗಳ ಇತಿಹಾಸದಲ್ಲಿ ನಡೆಯದಂತ ಕಾಲ್ತುಳಿತ ಪ್ರಕರಣ ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂನ ಮುಂಭಾಗದಲ್ಲಿ ನಡೆದಿರುವಂತದ್ದು. ನಾನು ಈಗಾಗಲೇ ಹೇಳಿದಂತೆ ಗೇಟ್ ನಂಬರ್ ಆರು, ಏಳು, ಎಂಟು, ಅದಾದ ನಂತರ ಹದಿನಾರು, ಹದಿನೇಳು, ಹದಿನೆಂಟು, ಅದಾದ ನಂತರ ಇಪ್ಪತ್ತ ಒಂದು, ಇಂತಹ ಅನೇಕ ಗೇಟ್ಗಳು ನಿನ್ನೆ ಜನರ ಸಾವನ್ನ ಪಡೆಯೋದಕ್ಕೆ ಕಾದು ಕೂತಿತ್ತು ಅನ್ನೋ ರೀತಿ ಭಾಸವಾಗ್ತಿರುವಂತದ್ದು. ನಾನು ಈ ಸದ್ಯ ಆ ಗೇಟ್ ನಂಬರ್ ಇಪ್ಪತ್ತ ಒಂದರ ಮುಂದಿದ್ದೇನೆ. ಈ ಒಂದು ಗೇಟ್ ನ ಮುಂಭಾಗದಲ್ಲೂ ಕೂಡ ಜನಸಾಗರ ನಿನ್ನೆ ಸೇರಿರುವಂತದ್ದು. ಈ ಒಂದು ಭಾಗದಲ್ಲಿ ನಾವು ಬೆಳಿಗ್ಗೆ ನೋಡಿದಂತಹ ಸಂದರ್ಭದಲ್ಲಿ ಇಡೀ ರಸ್ತೆಯಲ್ಲಿ ಚಪ್ಪಲಿಗಳನ್ನು ಹೊರತುಪಡಿಸಿ ಯಾವುದೇ ಒಂದು ವಸ್ತು ಕೂಡ ಕಾಣಿಸ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ನಿನ್ನೆ ಜನಸ್ತೋಮ, ಜನಸಾಗರ ಹರಿದು ಬಂದು ಈ ಒಂದು ಗೇಟ್ ಅನ್ನ ದಬ್ಬಿ ಒಳ ಹೋಗುವಂತ ಪ್ರಯತ್ನವನ್ನ ಮಾಡಲಾಗ್ತಿತ್ತು. ಇದಾದ ನಂತರ ಮೇನ್ ಗೇಟ್ ನಲ್ಲೂ ಕೂಡ ಒಂದಿಷ್ಟು ಜನ ಓಡಿ ಒಳ ನುಗ್ಗುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಅಂತ ಸಂದರ್ಭದಲ್ಲಿ ಆ ಒಂದು ಗೇಟ್ ಆಗಿರ್ಬೋದು, ಈ ಒಂದು ಗೇಟ್ ಆಗಿರ್ಬೋದು, ಇಲ್ಲಿ ಸರ್ವಿಸಸ್ ಎಮರ್ಜೆನ್ಸಿ ಗೇಟ್ ಅಂತ ನಾವೇನ್ ತೋರಿಸ್ತಾ ಇದೀವಿ, ಈ ಗೇಟ್ ನಲ್ಲೂ ಕೂಡ ಜನರು ತಮ್ಮ ಪ್ರಾಣವನ್ನ ಬಿಡುವಂತ ಪರಿಸ್ಥಿತಿ ಎದುರಾಗಿತ್ತು. ಇಲ್ಲಿ ನೆನ್ನೆ ನೆರೆದಿದ್ದಂತ ಜನರಿಗೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಇದ್ದಂತ ಕಬ್ಬನ್ ಪಾರ್ಕ್ ನಲ್ಲಿ ಇದ್ದಂತ ಒಂದಿಷ್ಟು ಗಾಳಿ ಕೂಡ ತಲುಪಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಲಕ್ಷಾಂತರ ಜನರು ಸೇರಿದ್ರು. ಇಡೀ ದಿನ ಟ್ರಾಫಿಕ್ ನಿಂದ ಕಂಗೊಳಿಸ್ತಾ ಇದ್ದಂತ ಈ ಒಂದು ರಸ್ತೆ ಅಥವಾ ಟ್ರಾಫಿಕ್ ನಿಂದ ತುಂಬ್ತಾ ಇದ್ದಂತ ಈ ಒಂದು ರಸ್ತೆಯಲ್ಲಿ ನಿನ್ನೆ ಒಂದು ಸೈಕಲ್ ಕೂಡ ಓಡಾಡೋದಕ್ಕೆ ಆಗದೇ ಇರುವಷ್ಟು ಆ ಜನಸಂದಣಿ ಇಲ್ಲಿ ಕಂಡು ಬರ್ತಾ ಇತ್ತು. ಈ ಒಂದು ಕಾರಣದಿಂದಾಗಿ ಇಲ್ಲಿ ಆ ಇದ್ದಂತ ಲಕ್ಷಾಂತರ ಜನರ ಪೈಕಿ ಹನ್ನೊಂದು ಜನ ಉಸಿರುಗಟ್ಟಿ ಸಾವನ್ನಪ್ಪಿದ್ರೆ, ಒಂದಿಷ್ಟು ಜನ ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿರುವಂತಹ ದೃಶ್ಯ ನಿನ್ನೆ ಸಾಧಾರಣವಾಗಿತ್ತು. ಆರ್ ಸಿ ಬಿ ಗೆದ್ದ ಸಂಭ್ರಮವನ್ನ ಆಚರಿಸಬೇಕಾಗಿದ್ದಂತ ಬೆಂಗಳೂರು ಇದೀಗ ಹನ್ನೊಂದು ಜನ ಸಾವನ್ನಪ್ಪಿರೋದ್ರ ಸೂತಕವನ್ನ ಇವತ್ತು ಎದುರಿಸುವಂತ ಅನಿವಾರ್ಯತೆ ಎದುರಾಗಿದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು. ಬರೋಬ್ಬರಿ ಹದಿನೆಂಟು ವರ್ಷಗಳ ನಂತರ ಐಪಿಎಲ್ ಟ್ರೋಫಿಯನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆದ್ದು ಇಡೀ ತಿಂಗಳು ಇಡೀ ವರ್ಷ ಸಂಭ್ರಮ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲಿ ಇದ್ರೆ ಈ ವಿಧಿಯ ಆಟವೇ ಬೇರೆ ಆಗಿತ್ತು ಅನ್ನೋದಕ್ಕೆ ನಿನ್ನೆ ಬೆಂಗಳೂರಿನಲ್ಲಿ ನಡೆದಿರುವಂತಹ ಘೋರ ಘಟನೆ ಮತ್ತೊಂದು ಸ್ವರೂಪವನ್ನ ಪಡೆದುಕೊಂಡಿರುವಂತದ್ದು. ನಿನ್ನೆ ಆರ್ ಸಿ ಬಿ ಇಲ್ಲಿರುವಂತಹ ಒಂದು ಸೆಲೆಬ್ರೇಷನ್ ಮೋಡಲ್ ಇತ್ತು, ಆ ಒಂದು ವಿಕ್ಟರಿ ಮೋಡಲ್ ಇತ್ತು. ಅದನ್ನ ಅನುಭವಿಸಬೇಕು ಅನ್ನೋ ಖುಷಿಯಲ್ಲಿ ಇದ್ದಂತ ಸಂದರ್ಭದಲ್ಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತ ಕನಿಷ್ಠ ಅಂದ್ರೂ ಒಂದೂವರೆಯಿಂದ ಎರಡು ಲಕ್ಷ ಜನ ಜಮಾವಣೆಗೊಂಡಿದ್ರು. ಕಾರಣದಿಂದಾಗಿ ಸುಮಾರು ಹನ್ನೊಂದು ಜನ ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದಾರೆ. ನಾನು ಈ ಸದ್ಯ ಎರಡು ಮೇಜರ್ ಪಾಯಿಂಟ್ಗಳು ನಿನ್ನೆ ಗೇಟ್ ನಂಬರ್ ಏಳು, ಗೇಟ್ ನಂಬರ್ ಎಂಟು, ಈ ಎರಡು ಗೇಟ್ಗಳ ಮಧ್ಯದಲ್ಲಿದ್ದೇನೆ. ಈ ಒಂದು ಪ್ರದೇಶದಲ್ಲೇ ಕಾಲ್ ತುಳಿತ ಆರಂಭವಾಗಿದ್ದು, ನೂಕು ನುಗ್ಗಲು ಆರಂಭವಾಗಿದ್ದು, ಉಸಿರಾಟದ ಸಮಸ್ಯೆ ಆರಂಭವಾಗಿದ್ದು, ಔಟ್ ಆಫ್ ಕಂಟ್ರೋಲ್ ಸಿಚುವೇಶನ್ ಆರಂಭ ಆಗಿದ್ದು, ಇದಕ್ಕೆ ಬೇಕಾದಂತ ಅಷ್ಟು ಪುರಾವೆಗಳನ್ನ ಇಲ್ಲಿರುವಂತ ಒಂದಿಷ್ಟು ನಿದರ್ಶನಗಳು ತೋರಿಸುತ್ತೆ. ತೀರಾ ಬೇಸಿಕ್ ನಿದರ್ಶನಕ್ಕೆ ಬರ್ತೇನೆ. ಇಲ್ಲಿರುವಂತ ಬ್ಯಾರಿಕೇಡ್ ಅನ್ನ ಹತ್ತಿ ಧುಮುಕುವಂತ ಪ್ರಯತ್ನವನ್ನ ಮಾಡಿರೋ ಹಿನ್ನೆಲೆ ಈ ಒಂದು ಬ್ಯಾರಿಕೇಡ್ ನ ಮೇಲ್ಭಾಗದಲ್ಲಿ ಚೂಪಾಗಿದ್ದಂತ ಈ ಒಂದು ಆಕಾರ ಈಗ ಇಲ್ಲಿ ಚಪ್ಪಟೆ ಆಗಿರುವಂತದ್ದು. ಮತ್ತೊಂದು ಕಡೆ ಬ್ಯಾರಿಕೇಡ್ ನ ಬಲಭಾಗದಲ್ಲಿ ಆ ಬ್ಯಾರಿಕೇಡ್ ನ ಮತ್ತೊಂದು ಕಾಲು ಮುರಿದು ಬಿದ್ದಿರುವಂತದ್ದು ಕಾಣ್ತಿದ್ರೆ ಇಲ್ಲೂ ಕೂಡ ಹಿಡಿದು ಹತ್ತೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಈ ಒಂದು ಬಾರ್ಬ್ಡ್ ವೈಯರ್ ಅಂತ ಏನ್ ಹೇಳ್ತೀವಿ ಅದನ್ನ ಹಿಡಿದು ಇಳಿಯುವಂತ, ಅಂದ್ರೆ ಮಧ್ಯದಲ್ಲಿರುವಂತ ಗ್ಯಾಪ್ ನಲ್ಲಿ ನುಸುಳುವಂತ ಕೆಲಸವನ್ನ ಮಾಡಿರುವಂತದ್ದು. ಇದ್ರ ಜೊತೆಗೆ ಈ ಒಂದು ಗೇಟ್ ಅನ್ನ ತಳ್ಳೋದಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾಧ್ಯವಾದ್ರೂ ಕೂಡ ಗೇಟ್ ಅನ್ನ ತಳ್ಳಿ ಮುಂದೆ ನುಗ್ಗಿದ್ದಾರೆ. ಆಗ ಒಂದಿಷ್ಟು ಜನ ಬಿದ್ದು ಉಸಿರಾಟದ ಸಮಸ್ಯೆಯನ್ನ ಏರ್ಪಡಿಸ ಉಸಿರಾಟದ ಸಮಸ್ಯೆಯನ್ನ ಕಂಡಿರುವಂತದ್ದು. ಇವಿಷ್ಟು ಒಂದ್ ಕಡೆ ಆದ್ರೆ ಗೇಟ್ ನಂಬರ್ ಎಂಟು ಹಾಗೂ ಒಂಬತ್ತರ ಮಧ್ಯದಲ್ಲಿ ನಾನೀಗಾಗಲೇ ಹೇಳದಂತೆ ಈ ಒಂದು ಗೋಡೆಯೇ ಬಿದ್ದು ಹೋಗುವಂತ, ಬೇಲಿಯೇ ಬಿದ್ದು ಹೋಗುವಂತ ರೀತಿಯಲ್ಲಿ ವರ್ತಿಸಿರುವಂತ RCB fans ಏನಿದ್ದಾರೆ, ಹೌದು ಖಂಡಿತವಾಗಿಯೂ ಆರ್ ಸಿ ಬಿ ಮೇಲೆ ಪ್ರೀತಿ ಇರಬೇಕು, ಆದ್ರೆ ಜೀವವನ್ನ ಕಳೆದುಕೊಂಡು ಈ ಒಂದು ಪ್ರೇಮವನ್ನ ಪ್ರದರ್ಶಿಸುವಂತ ಅವಶ್ಯಕತೆ ಇತ್ತ ಅನ್ನೋದು ಮತ್ತೊಂದು ಭಾಗವಾಗುತ್ತೆ. ಇನ್ನೊಂದು ಖಂಡಿತವಾಗಿ ನಾವು ಈ ಚಿತ್ರಣವನ್ನ ನೋಡಬೇಕು. K zero five M U five six nine one Alto car ಯಾರದ್ದು ಅಂತ ಗೊತ್ತಿಲ್ಲ. ಈ ಸದ್ಯದ ಮಟ್ಟಿಗೆ ಈ ಕಾರ್ನ ಪರಿಸ್ಥಿತಿ ನೋಡೋದಕ್ಕೆ ಹೇಳ್ಬೇಕಂದ್ರೆ ಪೂರ್ಣ ಪ್ರಮಾಣದಲ್ಲಿ ಜಖಂ ಆಗಿರುವಂತದ್ದು, ಕಾರ್ನ ಗ್ಲಾಸ್ ಒಡೆದು ಹೋಗಿರುವಂತದ್ದು, ಕಾರ್ನ ಒಳಭಾಗ ಹಾಳಾಗಿರುವಂತದ್ದು, ಜನರು ಇದರ ಮೇಲೂ ನಿಂತು ನಡೆದಿರುವ ಒಂದಿಷ್ಟು ಶೂನ ಹಾಗೂ ಅಂದ್ರೆ ಚಪ್ಪಲಿಯ ಪ್ರಿಂಟ್ ಗಳನ್ನ ನಾವಿಲ್ಲಿ ನೋಡ್ತಾ ಇರಬಹುದು. ಇದೇ ಸ್ಪಾಟ್ ನಿಂದ ಒಂದಿಷ್ಟು ಜನರು ಉಸಿರಾಟವನ್ನ ಸಮಸ್ಯೆಯನ್ನ ಕಂಡು ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಸೊ ಖಂಡಿತವಾಗಿಯೂ ಇಲ್ಲಿ ಪೊಲೀಸರಿದ್ರು ಕೂಡ ಏನು ಮಾಡೋದಕ್ಕೆ ಆಗ್ಲಿಲ್ಲ ಅನ್ನೋದು ಪೊಲೀಸ್ ಇಲಾಖೆಯ ವೈಫಲ್ಯ ಒಂದ್ ಕಡೆ ಆದ್ರೆ ಸರ್ಕಾರದ ವೈಫಲ್ಯ ಕೂಡ ಇದರಲ್ಲಿ ಇದೆ. ಅದರ ಜೊತೆಗೆ ಜನರು ಕೂಡ ಒಂದಿಷ್ಟು ಕಾಮನ್ ಸೆನ್ಸ್ ಇಟ್ಕೊಂಡು ವರ್ತಿಸಬೇಕಿತ್ತು ಅನ್ನೋದು ಮಾತ್ರ ಅಷ್ಟೇ ಸತ್ಯ ಆಗಿರುವಂತದ್ದು. ಇದು ರಾಜಕೀಯ ಆಟವಲ್ಲ, ರಾಜಕೀಯ ಬಣ್ಣವಲ್ಲ. ಆದ್ರೆ ಈ ಒಂದು ಸಾವಿಗೆ ಹೊಣೆ ಯಾರನ್ನ ಹೊಣೆಯನ್ನ ಯಾರನ್ನ ಮಾಡಿಸಲಾಗುತ್ತೆ? ಈ ಒಂದು ಹೊಣೆಯನ್ನ ಯಾರು ಹೊತ್ಕೊಳ್ತಾರೆ? ಜನರ ಮೇಲೆ ಸರ್ಕಾರ ಹೊಣೆ ಹೊರಿಸ್ತಾ ಇದೆ. ಆದ್ರೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಮಾಡಬೇಕಾದಂತ ಕೆಲಸಗಳು, ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಈ ಘಟನೆ ನಡೀತಾ ಇರಲಿಲ್ಲ ಅನ್ನೋದು ಸ್ಥಳೀಯರ ಹಾಗೂ ಇಲ್ಲಿ ನೊಂದವರ ಮಾತಾಗಿರುವಂತದ್ದು. ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಕ್ಯಾಮರಾ ಪರ್ಸನ್ ಲೋಯ್ ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವಥ್ ವೆತ್. ಚಿನ್ನಸ್ವಾಮಿ ಸ್ಟೇಡಿಯಂ ಗೇಟ್ಗಳು ಬಲಿಪೀಠವಾಗಿ ನಿನ್ನೆ ಬಲಿಪೀಠವಾಗಿವೆ. ಗೇಟ್ ನಂಬರ್ ಏಳು ಮತ್ತೆ ಎಂಟು ಹಾಗೂ ಇಪ್ಪತ್ತೊಂದು ನಿರೀಕ್ಷೆಗೂ ಮೀರಿದಂತ ಜನ, ನಿರೀಕ್ಷೆಗೂ ಮೀರಿದಂತ ಜನ.
ಜನರ ಬಲಿ ಪಡೆದಂತಹ ಗೇಟ್ಗಳಿಂದ ರಿಪಬ್ಲಿಕ್ ಗ್ರೌಂಡ್ ರಿಪೋರ್ಟ್ ಮಾಡಿರೋದು. ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಕಾಲ್ತುಳಿತದಲ್ಲಿ ಹನ್ನೊಂದು ಸಾವನ್ನಪ್ಪು. ರಿಪಬ್ಲಿಕ್ ಕನ್ನಡದಲ್ಲಿ ಸದ್ಯದ ಪರಿಸ್ಥಿತಿಯ ಅನಾವರಣ. ಯಾವ್ಯಾವ ಗೇಟ್ಗಳು ಈ ಜನರ ಬಲಿ ಪಡೆದು, ಅಲ್ಲಿಂದಲೇ ಗ್ರೌಂಡ್ ರಿಪೋರ್ಟ್ ಅನ್ನು ಮಾಡ್ತಾ ಇರೋದು Republic Kannada. ಪ್ರತ್ಯಕ್ಷ ವರದಿ ನೋಡೋಣ.
ಬೆಂಗಳೂರಿನ ಸುಮಾರು ನಾಲ್ಕೈದು ದಶಕಗಳ ಇತಿಹಾಸದಲ್ಲಿ ನಡೆಯದಂತ ಕಾಲ್ತುಳಿತ ಪ್ರಕರಣ ನಿನ್ನೆ ಚಿನ್ನಸ್ವಾಮಿ ಸ್ಟೇಡಿಯಂನ ಮುಂಭಾಗದಲ್ಲಿ ನಡೆದಿರುವಂತದ್ದು. ನಾನು ಈಗಾಗಲೇ ಹೇಳಿದಂತೆ ಗೇಟ್ ನಂಬರ್ ಆರು, ಏಳು, ಎಂಟು, ಅದಾದ ನಂತರ ಹದಿನಾರು, ಹದಿನೇಳು, ಹದಿನೆಂಟು, ಅದಾದ ನಂತರ ಇಪ್ಪತ್ತ ಒಂದು, ಇಂತಹ ಅನೇಕ ಗೇಟ್ಗಳು ನಿನ್ನೆ ಜನರ ಸಾವನ್ನ ಪಡೆಯೋದಕ್ಕೆ ಕಾದು ಕೂತಿತ್ತು ಅನ್ನೋ ರೀತಿ ಭಾಸವಾಗ್ತಿರುವಂತದ್ದು. ನಾನು ಈ ಸದ್ಯ ಆ ಗೇಟ್ ನಂಬರ್ ಇಪ್ಪತ್ತ ಒಂದರ ಮುಂದಿದ್ದೇನೆ. ಈ ಒಂದು ಗೇಟ್ ನ ಮುಂಭಾಗದಲ್ಲೂ ಕೂಡ ಜನಸಾಗರ ನಿನ್ನೆ ಸೇರಿರುವಂತದ್ದು. ಈ ಒಂದು ಭಾಗದಲ್ಲಿ ನಾವು ಬೆಳಿಗ್ಗೆ ನೋಡಿದಂತಹ ಸಂದರ್ಭದಲ್ಲಿ ಇಡೀ ರಸ್ತೆಯಲ್ಲಿ ಚಪ್ಪಲಿಗಳನ್ನ ಹೊರತುಪಡಿಸಿ ಯಾವುದೇ ಒಂದು ವಸ್ತು ಕೂಡ ಕಾಣಿಸ್ತಾ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ನಿನ್ನೆ ಜನಸ್ತೋಮ, ಜನಸಾಗರ ಹರಿದು ಬಂದು ಈ ಒಂದು ಗೇಟ್ ಅನ್ನ ದಬ್ಬಿ ಒಳ ಹೋಗುವಂತ ಪ್ರಯತ್ನವನ್ನ ಮಾಡಲಾಗ್ತಿತ್ತು. ಇದಾದ ನಂತರ ಮೇನ್ ಗೇಟ್ ನಲ್ಲೂ ಕೂಡ ಒಂದಿಷ್ಟು ಜನ ಓಡಿ ಒಳ ನುಗ್ಗುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಅಂತ ಸಂದರ್ಭದಲ್ಲಿ ಆ ಒಂದು ಗೇಟ್ ಆಗಿರ್ಬೋದು, ಈ ಒಂದು ಗೇಟ್ ಆಗಿರ್ಬೋದು, ಇಲ್ಲಿ ಸರ್ವಿಸಸ್ ಎಮರ್ಜೆನ್ಸಿ ಗೇಟ್ ಅಂತ ನಾವೇನ್ ತೋರಿಸ್ತಾ ಇದೀವಿ, ಈ ಗೇಟ್ ನಲ್ಲೂ ಕೂಡ ಜನರು ತಮ್ಮ ಪ್ರಾಣವನ್ನ ಬಿಡುವಂತ ಪರಿಸ್ಥಿತಿ ಎದುರಾಗಿತ್ತು. ಇಲ್ಲಿ ನೆನ್ನೆ ನೆರೆದಿದ್ದಂತ ಜನರಿಗೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಇದ್ದಂತ ಕಬ್ಬನ್ ಪಾರ್ಕ್ ನಲ್ಲಿ ಇದ್ದಂತ ಒಂದಿಷ್ಟು ಗಾಳಿ ಕೂಡ ತಲುಪಿಲ್ಲ. ಅಷ್ಟರ ಮಟ್ಟಿಗೆ ಇಲ್ಲಿ ಲಕ್ಷಾಂತರ ಜನರು ಸೇರಿದ್ರು. ಇಡೀ ದಿನ ಟ್ರಾಫಿಕ್ ನಿಂದ ಕಂಗೊಳಿಸ್ತಾ ಇದ್ದಂತ ಈ ಒಂದು ರಸ್ತೆ ಅಥವಾ ಟ್ರಾಫಿಕ್ ನಿಂದ ತುಂಬ್ತಾ ಇದ್ದಂತ ಈ ಒಂದು ರಸ್ತೆಯಲ್ಲಿ ನಿನ್ನೆ ಒಂದು ಸೈಕಲ್ ಕೂಡ ಓಡಾಡೋದಕ್ಕೆ ಆಗದೇ ಇರುವಷ್ಟು ಆ ಜನಸಂದಣಿ ಇಲ್ಲಿ ಕಂಡು ಬರ್ತಾ ಇತ್ತು. ಈ ಒಂದು ಕಾರಣದಿಂದಾಗಿ ಇಲ್ಲಿ ಆ ಇದ್ದಂತ ಲಕ್ಷಾಂತರ ಜನರ ಪೈಕಿ ಹನ್ನೊಂದು ಜನ ಉಸಿರುಗಟ್ಟಿ ಸಾವನ್ನಪ್ಪಿದ್ರೆ, ಒಂದಿಷ್ಟು ಜನ ಕಾಲ್ ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿರುವಂತಹ ದೃಶ್ಯ ನಿನ್ನೆ ಸಾಧಾರಣವಾಗಿತ್ತು. ಆರ್ ಸಿ ಬಿ ಗೆದ್ದ ಸಂಭ್ರಮವನ್ನ ಆಚರಿಸಬೇಕಾಗಿದ್ದಂತ ಬೆಂಗಳೂರು ಇದೀಗ ಹನ್ನೊಂದು ಜನ ಸಾವನ್ನಪ್ಪಿರೋದ್ರ ಸೂತಕವನ್ನ ಇವತ್ತು ಎದುರಿಸುವಂತ ಅನಿವಾರ್ಯತೆ ಎದುರಾಗಿದೆ. ಕ್ಯಾಮರಾ ಪರ್ಸನ್ ಲೋಹಿತ್ ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು. ಬರೋಬ್ಬರಿ ಹದಿನೆಂಟು ವರ್ಷಗಳ ನಂತರ ಐಪಿಎಲ್ ಟ್ರೋಫಿಯನ್ನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಗೆದ್ದು ಇಡೀ ತಿಂಗಳು ಇಡೀ ವರ್ಷ ಸಂಭ್ರಮ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲಿ ಇದ್ರೆ ಈ ವಿಧಿಯ ಆಟವೇ ಬೇರೆ ಆಗಿತ್ತು ಅನ್ನೋದಕ್ಕೆ ನಿನ್ನೆ ಬೆಂಗಳೂರಿನಲ್ಲಿ ನಡೆದಿರುವಂತಹ ಘೋರ ಘಟನೆ ಮತ್ತೊಂದು ಸ್ವರೂಪವನ್ನ ಪಡೆದುಕೊಂಡಿರುವಂತದ್ದು. ನಿನ್ನೆ ಆರ್ ಸಿ ಬಿ ಇಲ್ಲಿರುವಂತಹ ಒಂದು ಸೆಲೆಬ್ರೇಷನ್ ಮೋಡಲ್ ಇತ್ತು, ಆ ಒಂದು ವಿಕ್ಟರಿ ಮೋಡಲ್ ಇತ್ತು. ಅದನ್ನ ಅನುಭವಿಸಬೇಕು ಅನ್ನೋ ಖುಷಿಯಲ್ಲಿ ಇದ್ದಂತ ಸಂದರ್ಭದಲ್ಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತ ಕನಿಷ್ಠ ಅಂದ್ರೂ ಒಂದೂವರೆಯಿಂದ ಎರಡು ಲಕ್ಷ ಜನ ಜಮಾವಣೆಗೊಂಡಿದ್ರು. ಕಾರಣದಿಂದಾಗಿ ಸುಮಾರು ಹನ್ನೊಂದು ಜನ ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದಾರೆ. ನಾನು ಈ ಸದ್ಯ ಎರಡು ಮೇಜರ್ ಪಾಯಿಂಟ್ಗಳು ನಿನ್ನೆ ಗೇಟ್ ನಂಬರ್ ಏಳು, ಗೇಟ್ ನಂಬರ್ ಎಂಟು, ಈ ಎರಡು ಗೇಟ್ಗಳ ಮಧ್ಯದಲ್ಲಿದ್ದೇನೆ. ಈ ಒಂದು ಪ್ರದೇಶದಲ್ಲೇ ಕಾಲ್ ತುಳಿತ ಆರಂಭವಾಗಿದ್ದು, ನೂಕು ನುಗ್ಗಲು ಆರಂಭವಾಗಿದ್ದು, ಉಸಿರಾಟದ ಸಮಸ್ಯೆ ಆರಂಭವಾಗಿದ್ದು, ಔಟ್ ಆಫ್ ಕಂಟ್ರೋಲ್ ಸಿಚುವೇಶನ್ ಆರಂಭ ಆಗಿದ್ದು, ಇದಕ್ಕೆ ಬೇಕಾದಂತ ಅಷ್ಟು ಪುರಾವೆಗಳನ್ನ ಇಲ್ಲಿರುವಂತ ಒಂದಿಷ್ಟು ನಿದರ್ಶನಗಳು ತೋರಿಸುತ್ತೆ. ತೀರಾ ಬೇಸಿಕ್ ನಿದರ್ಶನಕ್ಕೆ ಬರ್ತೇನೆ. ಇಲ್ಲಿರುವಂತ ಬ್ಯಾರಿಕೇಡ್ ಅನ್ನ ಹತ್ತಿ ಧುಮುಕುವಂತ ಪ್ರಯತ್ನವನ್ನ ಮಾಡಿರೋ ಹಿನ್ನೆಲೆ ಈ ಒಂದು ಬ್ಯಾರಿಕೇಡ್ ನ ಮೇಲ್ಭಾಗದಲ್ಲಿ ಚೂಪಾಗಿದ್ದಂತ ಈ ಒಂದು ಆಕಾರ ಈಗ ಇಲ್ಲಿ ಚಪ್ಪಟೆ ಆಗಿರುವಂತದ್ದು. ಮತ್ತೊಂದು ಕಡೆ ಬ್ಯಾರಿಕೇಡ್ ನ ಬಲಭಾಗದಲ್ಲಿ ಆ ಬ್ಯಾರಿಕೇಡ್ ನ ಮತ್ತೊಂದು ಕಾಲು ಮುರಿದು ಬಿದ್ದಿರುವಂತದ್ದು ಕಾಣ್ತಿದ್ರೆ ಇಲ್ಲೂ ಕೂಡ ಹಿಡಿದು ಹತ್ತೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾರೆ. ಈ ಒಂದು ಬಾರ್ಬ್ಡ್ ವೈಯರ್ ಅಂತ ಏನ್ ಹೇಳ್ತೀವಿ ಅದನ್ನ ಹಿಡಿದು ಇಳಿಯುವಂತ, ಅಂದ್ರೆ ಮಧ್ಯದಲ್ಲಿರುವಂತ ಗ್ಯಾಪ್ ನಲ್ಲಿ ನುಸುಳುವಂತ ಕೆಲಸವನ್ನ ಮಾಡಿರುವಂತದ್ದು. ಇದ್ರ ಜೊತೆಗೆ ಈ ಒಂದು ಗೇಟ್ ಅನ್ನ ತಳ್ಳೋದಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಾಧ್ಯವಾದ್ರೂ ಕೂಡ ಗೇಟ್ ಅನ್ನ ತಳ್ಳಿ ಮುಂದೆ ನುಗ್ಗಿದ್ದಾರೆ. ಆಗ ಒಂದಿಷ್ಟು ಜನ ಬಿದ್ದು ಉಸಿರಾಟದ ಸಮಸ್ಯೆಯನ್ನ ಏರ್ಪಡಿಸ ಉಸಿರಾಟದ ಸಮಸ್ಯೆಯನ್ನ ಕಂಡಿರುವಂತದ್ದು. ಇವಿಷ್ಟು ಒಂದ್ ಕಡೆ ಆದ್ರೆ ಗೇಟ್ ನಂಬರ್ ಎಂಟು ಹಾಗೂ ಒಂಬತ್ತರ ಮಧ್ಯದಲ್ಲಿ ನಾನೀಗಾಗಲೇ ಹೇಳದಂತೆ ಈ ಒಂದು ಗೋಡೆಯೇ ಬಿದ್ದು ಹೋಗುವಂತ, ಬೇಲಿಯೇ ಬಿದ್ದು ಹೋಗುವಂತ ರೀತಿಯಲ್ಲಿ ವರ್ತಿಸಿರುವಂತ RCB fans ಏನಿದ್ದಾರೆ, ಹೌದು ಖಂಡಿತವಾಗಿಯೂ ಆರ್ ಸಿ ಬಿ ಮೇಲೆ ಪ್ರೀತಿ ಇರಬೇಕು, ಆದ್ರೆ ಜೀವವನ್ನ ಕಳೆದುಕೊಂಡು ಈ ಒಂದು ಪ್ರೇಮವನ್ನ ಪ್ರದರ್ಶಿಸುವಂತ ಅವಶ್ಯಕತೆ ಇತ್ತ ಅನ್ನೋದು ಮತ್ತೊಂದು ಭಾಗವಾಗುತ್ತೆ. ಇನ್ನೊಂದು ಖಂಡಿತವಾಗಿ ನಾವು ಈ ಚಿತ್ರಣವನ್ನ ನೋಡಬೇಕು. K zero five M U five six nine one Alto car ಯಾರದ್ದು ಅಂತ ಗೊತ್ತಿಲ್ಲ. ಈ ಸದ್ಯದ ಮಟ್ಟಿಗೆ ಈ ಕಾರ್ನ ಪರಿಸ್ಥಿತಿ ನೋಡೋದಕ್ಕೆ ಹೇಳ್ಬೇಕಂದ್ರೆ ಪೂರ್ಣ ಪ್ರಮಾಣದಲ್ಲಿ ಜಖಂ ಆಗಿರುವಂತದ್ದು, ಕಾರ್ನ ಗ್ಲಾಸ್ ಒಡೆದು ಹೋಗಿರುವಂತದ್ದು, ಕಾರ್ನ ಒಳಭಾಗ ಹಾಳಾಗಿರುವಂತದ್ದು, ಜನರು ಇದರ ಮೇಲೂ ನಿಂತು ನಡೆದಿರುವ ಒಂದಿಷ್ಟು ಶೂನ ಹಾಗೂ ಅಂದ್ರೆ ಚಪ್ಪಲಿಯ ಪ್ರಿಂಟ್ ಗಳನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಇದೇ ಸ್ಪಾಟ್ ನಿಂದ ಒಂದಿಷ್ಟು ಜನರು ಉಸಿರಾಟವನ್ನ ಸಮಸ್ಯೆಯನ್ನ ಕಂಡು ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಸೊ ಖಂಡಿತವಾಗಿಯೂ ಇಲ್ಲಿ ಪೊಲೀಸರಿದ್ರು ಕೂಡ ಏನು ಮಾಡೋದಕ್ಕೆ ಆಗ್ಲಿಲ್ಲ ಅನ್ನೋದು ಪೊಲೀಸ್ ಇಲಾಖೆಯ ವೈಫಲ್ಯ ಒಂದ್ ಕಡೆ ಆದ್ರೆ ಸರ್ಕಾರದ ವೈಫಲ್ಯ ಕೂಡ ಇದರಲ್ಲಿ ಇದೆ. ಅದರ ಜೊತೆಗೆ ಜನರು ಕೂಡ ಒಂದಿಷ್ಟು ಕಾಮನ್ ಸೆನ್ಸ್ ಇಟ್ಕೊಂಡು ವರ್ತಿಸಬೇಕಿತ್ತು ಅನ್ನೋದ್ರು ಮಾತ್ರ ಅಷ್ಟೇ ಸತ್ಯ ಆಗಿರುವಂತದ್ದು. ಇದು ರಾಜಕೀಯ ಆಟವಲ್ಲ, ರಾಜಕೀಯ ಬಣ್ಣವಲ್ಲ. ಆದ್ರೆ ಈ ಒಂದು ಸಾವಿಗೆ ಹೊಣೆ ಯಾರನ್ನ ಹೊಣೆಯನ್ನ ಯಾರನ್ನ ಮಾಡಿಸಲಾಗುತ್ತೆ? ಈ ಒಂದು ಹೊಣೆಯನ್ನ ಯಾರು ಹೊತ್ಕೊಳ್ತಾರೆ? ಜನರ ಮೇಲೆ ಸರ್ಕಾರ ಹೊಣೆ ಹೊರಿಸ್ತಾ ಇದೆ. ಆದ್ರೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಮಾಡಬೇಕಾದಂತ ಕೆಲಸಗಳು, ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಈ ಘಟನೆ ನಡೀತಾ ಇರಲಿಲ್ಲ ಅನ್ನೋದು ಸ್ಥಳೀಯರ ಹಾಗೂ ಇಲ್ಲಿ ನೊಂದವರ ಮಾತಾಗಿರುವಂತದ್ದು. ಚಿನ್ನಸ್ವಾಮಿ ಸ್ಟೇಡಿಯಂನಿಂದ ಕ್ಯಾಮರಾ ಪರ್ಸನ್ ಲೋಯ್ ಜೊತೆ ಅಭಿಷೇಕ್ ಬಿವಿ, Republic Kannada, ಬೆಂಗಳೂರು.